ಆಹ್ವಾನಿಸಿದ ಕನ್ನಡ ಭಕ್ಷಣಾ ವೇದಿಕೆಯ ಎಲ್ಲಾ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಬಯಸುತ್ತೇನೆ ಈ ದಿನ ನಾವು ಇಲ್ಲಿ ಬಂದಿರುವುದು ಒಂದು ಸಂದೇಶ ಕೊಡಲಿ ಅಂತ ನಾವು ಕರೆದಿದ್ದಾರೆ ಅದರಲ್ಲಿ ಮೇಜರ್ ಇರುವಂತಹ ಎರಡು ಸಂದೇಶಗಳನ್ನು ನಮ್ಮ ಅಧ್ಯಕ್ಷರು ಕೊಡ್ಬೇಕು ಒಂದು ಸಂಘಟನೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಏನಾದರೂ ಮಾಡಬೇಕಾದ್ರೆ ಚಿಕ್ಕ ಕಾರ್ಯಕ್ರಮ ಆಗಲಿ ದೊಡ್ಡ ಕಾರ್ಯಕ್ರಮ ಆಗ್ಲಿ ಯಾವುದೇ ಕಾರ್ಯಕ್ರಮ ಮಾಡಬೇಕಂತ ಎಷ್ಟೋ ಶ್ರಮ ತಗೊಂಡು ಮಾಡಬೇಕು ಇಂತಹ ಕಾರ್ಯಕ್ರಮಗಳು ನೋಡ್ತಾನೆ ಇದ್ದೀನಿ ನಾನು ನಮ್ಮ ಹುಸೇನ್ ಸರ್ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಹೋಗಲಿ ಅವ್ರಿಗ ದೇವ್ರು ಒಳ್ಳೇದು ಮಾಡಿಲ್ಲ ಅಂತ ಬಯಸುತ್ತೇನೆ ನಿಮಗೆ ಈ ಕಾರ್ಡು ಇನ್ಸೂರೆನ್ಸ್ ಕೊಡ್ತಾ ಇದ್ರೆ ಇನ್ಸೂರೆನ್ಸ್ ಅದು ನಿಮಗೆ ಅನುಕೂಲವಾಗಬೇಕಂದ್ರೆ ನಿಮಗೆ ಲೈಸೆನ್ಸ್ ಇರಬೇಕು ಮೊದಲೇದಾಗಿ ನಾವು ಇಲ್ಲಿ ಬಂದ ಮೇಲೆ ಒಳ್ಳೆ ಮೆಸೇಜ್ ಕೊಟ್ಟು ಸುಮ್ನೆ ಸುಮ್ಮನೆ ಮಾತಾಡೋಕ್ಕಾಗಲ್ಲ ನಿಮಗೆ ಲೈಸೆನ್ಸ್ ಇದ್ರೆ ಮಾತ್ರ ಇದು ಅನುಕೂಲ ಆಗುತ್ತೆ ಅಪಘಾತದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಮಾತ್ರ ಅಪಘಾತದಲ್ಲಿ ಹೆಚ್ಚು ಕಮ್ಮಿ ಆಗಬೇಕಂತ ಹೆಚ್ಚು ಕಮ್ಮಿ ಅಂದ್ರೆ ಫಸ್ಟ್ ಎಲ್ಲ ಲೈಸೆನ್ಸ್ ಇರಬೇಕು ಲೈಸೆನ್ಸ್ ಇಲ್ಲ ಅಂದ್ರೆ ನಿಮಗೆ ಬರಲ್ಲ ಅದರಿಂದ ದಯವಿಟ್ಟು ಇವರು ಇನ್ಸೂರೆನ್ಸ್ ಮಾಡಿಸ್ಕೊಟ್ರೆ ನಾವು ಲೈಸೆನ್ಸ್ ಮಾಡ್ಕೊಳ್ತೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಮ್ಮ ಸ್ವಂತ ಖರ್ಚಿನಲ್ಲಿ ನಿಮ್ಮ ಕಡೆಯಿಂದ ಒಂದು ರೂಪಾಯಿನ ಬೇಡ ಯಾವುದು ಇಲ್ಲದೆ ಯಾವುದು ಜಾತಭೇದವಿಲ್ಲದೆ ನಮ್ಮ ಮುಲಬಾಜ ಟೌನ್ ಆಟೋ ಡ್ರೈವರ್ ಇನ್ನು ಹಳ್ಳಿ ಮಠದ ತಾಲೂಕಿನಲ್ಲಿ ಹಳ್ಳಿ ಮಠದಲ್ಲಿ ಹೋಬಳಿ ಮಠದಲ್ಲಿ ಮತ್ತು ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಡ್ರೈವರ್ ಅವರಿಗೆಲ್ಲ ಒಂದು ಕಡೆ ಸೇರಿಸಿ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಸರ್ಕಾರದಿಂದ ನಾವು ಎಲ್ಲ ಡ್ರೈವರ್ಗೂ ಲೈಸೆನ್ಸ್ ಮಾಡ್ಕೊಡ್ತೀವಿ ಅದರ ಖರ್ಚು ವೆಚ್ಚಗಳನ್ನು ನಾವೇ ಇಲ್ಲ ಅಂದ್ರೆ ನಿಮ್ಗೆ ಇನ್ಸೂರೆನ್ಸ್ ಯೂಸ್ ಆಗಲ್ಲ ಅದರಿಂದ ದಯವಿಟ್ಟು ಅದರಲ್ಲೆಲ್ಲ ನೀವು ಯೂಸ್ ಮಾಡ್ಕೋಬೇಕು ಈಗ ನಿಮ್ ಸ್ವಂತ ಖರ್ಚು ಅನುಕೂಲ ಇರೋದು ಮಾಡ್ಕೊಳ್ಳಿ ನಾವು ಬಡಲ್ಲ ನೀವು ಮಾಡ್ಕೊಳ್ಳಿ ಇದೇ ರೀತಿ ಕಾರ್ಮಿಕರು ಆಟೋ ಚಾಲಕರಿದ್ದಾರೆ ನಮ್ಮ ತಾಲೂಕಲ್ಲಿ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಕಾರ್ಮಿಕ ಬಡವರು ಇದ್ದಾರೆ ಗ್ರಾಮ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ಮೆನ್ಷನ್ ಮಾಡಿರೋ ಜನರಿಗೆ ಏನು ತುಂಬಾ ಕಾರ್ಮಿಕರ ಇಲಾಖೆ ತುಂಬಾ ಇದೆ ನಮ್ಮ ಹುಸೇನ್ ಜೊತೆಗೆ ನಾವು ಕೈ ಜೋಡಿಸ್ತೀವಿ ನಾವು ನಾವು ಕಾಂಗ್ರೆಸ್ ಪಕ್ಷದವರು ಕೈ ಜೋಡಿಸ್ತೀವಿ ಸರ್ಕಾರದಿಂದ ಏನಾದರೂ ನಿಮ್ಗೆ ಏನಾದರೂ ಅನುಕೂಲ ಲೆಟರ್ ಬೇಕಾದರೂ ನಾವು ನಾವು ಕೊಡ್ತೀವಿ ನೀವು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಎಲ್ಲ ಕಾರ್ಮಿಕರು ಇಲಾಖೆಗೆ ಸ್ಮಾರ್ಟ್ ಕಾರ್ಡ್ನ ವಿತರಿಸಿದ್ರೆ ಒಳ್ಳೆಯದು ಆ ಸ್ಮಾರ್ಟ್ ಸ್ಮಾರ್ಟ್ ಕಾರ್ಡ್ನ ಖರ್ಚು ಖರ್ಚು ಕೂಡ ನಾವೇ ಬಳಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನೇ ಹೇಳ್ತಾ ಇದ್ದೀನಿ ಸಮಾಜದಲ್ಲಿ ಏನಾದರೂ ಹೆಚ್ಚು ಕಮ್ಮಿಗಳು ಇಲ್ಲ ಕಲ್ಯಾಣಿಗಳು ಇಲ್ಲ ನಮ್ಮ ರಾಜ್ಯಕ್ಕೆ ಏನಾದರೂ ಅನ್ಯಾಯಗಳು ಇಂಥದ್ದು ಆದಾಗ ಫಸ್ಟ್ ಸಂಘಟನೆಗಳೇ ಮುಂದೆ ಬರೋದು ಬೇರೆಯವರೆಲ್ಲ ಮುಂದೆ ಬರಲ್ಲ ಅದಕ್ಕೋಸ್ಕರ ನಾವು ಸಂಘಟನೆಗಳಿಗೆ ಯಾವುದೇ ಸಂಘಟನೆ ಇರ್ಬೋದು ನಾವು ಸಂಘಟನೆಗಳಿಗೆ ನಾವು ಪ್ರೋತ್ಸಾಹ ನೀಡಬೇಕು ಫಸ್ಟು ಅದರಿಂದ ಯಾವತ್ತೇ ಆಗಲಿ ನಮ್ಮ ಹುಸೇನ್ ಅವರು ನಮಗೆ ಎಲ್ ನಾವು ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಸಂದರ್ಭದಲ್ಲಿ ಕೂಡ ನಿಮ್ಮ ಸಂಘಟನೆಗಳಿಗೆ ನಮ್ದು ಪ್ರೋತ್ಸಾಹ ಇದೆ ಅಂತ ಹೇಳ್ಬಿಟ್ಟು ಇದೇ ರೀತಿ ಮುಂದೆ ನಮ್ಮ ಸಂಘಟನೆಗಳು ತುಂಬಾ ಸಂಘಟನೆಗಳಿದೆ ನಮ್ಮ ಕಾಲದಲ್ಲಿ ಎಲ್ಲಾ ಸಂಘಟನೆಗಳು ಒಟ್ಟುಗೂಡಿ ಎಲ್ಲಾ ಸಂಘಟನೆಗಳು ಕೂಡ ಮೊದಲ ಆದ್ಯತೆ ಕಾರ್ಮಿಕರ ಬಗ್ಗೆನೇ ಇದೆ ಎಲ್ಲಾ ಸಂಘಟನೆಗಳು ಕೂಡ ಕಾರ್ಮಿಕರ ಬಗ್ಗೆ ಇದೆ ಅದರಿಂದ ಯಾವುದು ಪಕ್ಷ ಭೇದವಿಲ್ಲದೆ ಜಾತ ಭೇದವಿಲ್ಲದೆ ಎಲ್ಲ ಸಂಘಟನೆಗಳನ್ನು ಒಟ್ಟುಗೂಡಿಸಿ ಯಾವ್ದಾದ್ರು ಕಾರ್ಮಿಕ ನಮ್ಮ ಕಾರ್ಮಿಕ ಇಲಾಖೆ ನಮ್ಮ ಪದಾಧಿಕಾರಿಗಳು ಎಲ್ಲರನ್ನೂ ಒಟ್ಟುಗೂಡಿಸಿ ನಮ್ಮ ಅಧ್ಯಕ್ಷರನ್ನ ಬೇಡ್ಕೊತಾ ಇದೀನಿ ನಮ್ಮ ಎಲ್ಲ ಮುಂಗಾ ನಂತರದಲ್ಲಿ ಒಂದು ಕಾರ್ಮಿಕರ ದೃಷ್ಟಿಯಲ್ಲಿ ಇಟ್ಕೊಂಡು ಯಾವ್ದಾದ್ರು ಒಂದು ಕಾಂಗ್ರೆಸ್ ಪಕ್ಷದಿಂದ ಯಾವ್ದಾದ್ರು ಒಂದು ಅನುಕೂಲವಾಗುವ ತರ ಎಲ್ಲರಿಗೂ ಅನುಕೂಲವಾಗೋ ತರ ಒಂದು ಪ್ರೋಗ್ರಾಮ್ ಆದಷ್ಟು ಬೇಗ ನಡೆಸಿಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದೀನಿ ಈ ಕಾರ್ಯಕ್ರಮದಲ್ಲಿ ನೀವು ಇಲ್ಲಿ ಕಾರ್ಯಕ್ರಮ ಭಾಗವಹಿಸಿ ಪ್ರೋತ್ಸಾಹಿಸಿ ಈ ತರಹ ಯಶಸ್ವಿಯಾಗಿ ಮಾಡುವಾಗ ನಿಮ್ಗೆ ಎಲ್ಲರೂ ಸಪೋರ್ಟ್ ಮಾಡಿದರ ನಮ್ಮ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಸಪೋರ್ಟ್ ಮಾಡಿದ್ರ ಎಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಹುಸೇನ್ ಸರ್ ಅವರಿಗೆ ನಮ್ಮ ಅಧ್ಯಕ್ಷರೇನಕ್ಕೆ ಸಂಘಟನೆ ಜತೆಗೆ ರಾಜಕೀಯ ಕೂಡ ಕೈ ನಮ್ಮ ಕಾಂಗ್ರೆಸ್ ಪಕ್ಷ ನಿಮಗೆ ಬೆಂಬಲವಾಗಿ ನಿಂತ್ಕೊಂಡಿರುವ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸಂಘಟನೆಗೂ ಒಳ್ಳೇದಾಗ್ಲಿ ಒಳ್ಳೆ ತಿಂಗಳು ಬರಲಿ ಅಂತ ಆ ಭಗವಂತನಲ್ಲಿ ಬೆಡ್ಕೊಂತ ಬೆಡ್ಕೊಂತ ನನಗೆ ಎರಡು ಮಾತುಗಳು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ಸುತ್ತ ನನ್ನ ಮಾತನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ